ಹಾಯ್ ಎಲ್ಲರಿಗೂ ನಮಸ್ಕಾರ, welcome to our YouTube channel. Time ಎಂಟು ಗಂಟೆ ಆಗಿದೆ. ಇವತ್ತು ಸಂಡೇ, ಒಂದು Function ಇತ್ತು, ಅಲ್ಲಿಗೆ ಬೇಗ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀವಿ. ಭಾರ್ಗವ್ ಇನ್ನೂ ಮಲಗಿದ್ದಾನೆ, ಎದ್ದೇಳಿಲ್ಲ. ಸಾನು ಎದ್ದಿದ್ಲು, ಅವಳಿಗೆ ಬೇಗ ರೆಡಿ ಮಾಡಿಬಿಡೋಣ ಅಂತ ಎಲ್ಲನೂ ಎತ್ತಿಟ್ಕೊಂಡಿದ್ದೀನಿ. ಪೌಡ್ರು ಕಪ್ಪು ಎಲ್ಲನೂ ಎತ್ತಿಟ್ಟಿದ್ದೀನಿ. ಲಾಸ್ಟ್ ವೀಕು ಅವ್ರಿಗೆ ಹುಷಾರಿಲ್ಲದೆ ಇರೋದ್ರಿಂದ ಅವಳು ಅವಳಿಗೆ ಕಾಲ್ಗೆಜ್ಜೆ ಮತ್ತು ಬಳೆ ಎಲ್ಲನೂ ಕಳೆದಿಟ್ಬಿಟ್ಟಿದ್ದೆ. ಅದನ್ನೆಲ್ಲ ಮತ್ತೆ ಇವಾಗ ಹಾಕೋಣ ಅಂತ ಹೇಳ್ಬಿಟ್ಟು ಎತ್ತಿಟ್ಟಿದ್ದೀನಿ. ಇವಾಗ ಅವಳಿಗೆ ಹೆಂಗಾದರೂ ಮಾಡಿ ಆಟ ಆಡ್ತಿರ್ಬೇಕಾದ್ರೇ ಹಾಕಬೇಕು. ಮತ್ತು ಈ ಡ್ರೆಸ್ ಎತ್ತಿಟ್ಟಿದ್ದೀನಿ ಗೌರಿ ಹಬ್ಬಕ್ಕೆ ಅಂತ. ಈ ಸತಿ ಹೋದಾಗ ಅವ್ರ ಅಜ್ಜಿ ತಾತ ತಗೊಟ್ಟಿರೋದು ಇದು. ಹೊಸ ಬಟ್ಟೆ ಹಾಕೊಂಡು ಹೆಂಗೆ ಕಾಣಿಸ್ತಾಳೋ ನೋಡೋಣ ಬನ್ನಿ. ಹೋಗೋ ತನಕ ನಾರ್ಮಲಾಗಿರೋದೇ ಹಾಕೋಣ ಅಂದ್ಬಿಟ್ಟು ಒಂದು ಟೀ ಶರ್ಟ್ ಹಾಕಿದ್ದೀನಿ. ಇವಳಿಗೆ ಕಾಲ್ಗೆಜ್ಜೆ ಬಳೆ ಹಾಕೋದೇ ಇವಾಗ ನನಗೆ ಟಾಸ್ಕ್ ಆಗಿದೆ. ಅವಳು ಆಟ ಆಡ್ತಿರ್ಬೇಕಾದ್ರೇ ಹಾಕಬೇಕು. ಇನ್ನು ನಾನು ಸ್ವಲ್ಪ ಜೋರು ಮಾಡಿದ್ರೆ ಅವಳು ಹಾಕ್ಸ್ಕೊಳ್ಳೋದಿಲ್ಲ, ಅಳೋಕೆ ಸ್ಟಾರ್ಟ್ ಮಾಡಿಬಿಡ್ತಾಳೆ ಅಂತೇಳ್ಬಿಟ್ಟು ನಾನು ನಾರ್ಮಲಾಗಿ ಆಟ ಆಡ್ತಾ ನಗಿಸ್ತಾ ಹಾಕ್ತಾಯಿದ್ದೀನಿ. ಹೇಳಬೇಕು ಅಂದರೆ ಭಾರ್ಗವ್ಗಿಂತ ಇವಳು ತುಂಬ ಆ್ಯಕ್ಟಿವ್ ಆಗಿದ್ದಾಳೆ. ಅಂದರೆ ಫಸ್ಟ್ನೇ ಪಾಪುಗಿಂತ ಎರಡನೇ ಪಾಪುಗಳು ಸ್ವಲ್ಪ ಆ್ಯಕ್ಟಿವ್ ಆಗಿರ್ತಾರೆ ಅನ್ನೋದಕ್ಕೆ ಇವಳೇ ಎಕ್ಸಾಂಪಲು ಅನಿಸುತ್ತೆ ನನಗೆ. ನಾವು ಹೇಳಿದ್ದೆಲ್ಲ ಅರ್ಥ ಮಾಡ್ಕೋತಾಳೆ, ನಾವು ಹೇಳಿದ್ದಕ್ಕೆ ರೆಸ್ಪಾನ್ಸ್ ಮಾಡ್ತಾಳೆ ಇವಳು. ಬೇಗ ಹೇಳ್ಕೊಟ್ಟಿದ್ದೆಲ್ಲ ಬೇಗ ಕಲ್ತ್ಕೊತಾಳೆ. ಅವನು ಅಷ್ಟೊಂದು ಆ್ಯಕ್ಟಿವ್ ಆಗಿರಲಿಲ್ಲ, ಅವನು ತುಂಬ ಸೈಲೆಂಟು. ಇವಾಗ ಸ್ವಲ್ಪ ಅವನು ಆ್ಯಕ್ಟಿವ್ ಆಗಿರೋದು. ಪಾಪು ಆಗಿದ್ದಾಗ ಎಲ್ಲರ ಹತ್ರನೂ ಹೋಗ್ತಾಯಿದ್ದ, ಸುಮ್ಮನೆ ಸೈಲೆಂಟಾಗಿ ಒಂದು ಕಡೆ ಕೂರಿಸ್ಬಿಟ್ರೆ ಆಟ ಆಡ್ಕೊಂಡು ಕೂತಿರ್ತಿದ್ದ. ಇವಳು ಹಂಗಲ್ಲ, ಒಂದು ಕಡೆ ಕೂತಲ್ಲಿ ಕೂರಲ್ಲ, ನಿಂತಲ್ಲಿ ನಿಲ್ಲಲ್ಲ ಅನ್ನೋ ಥರ ಆಡ್ತಾಳೆ ಇವಳು. ಮೊಬೈಲ್ ಇಟ್ಟಿದ್ದೀನಲ್ಲ, ಅದಕ್ಕೆ ಏನಕ್ಕೆ ಇಟ್ಟಿರ್ಬೋದು ಅಂತ ನೋಡ್ತಾ ಅವಳೆ. ಎಲ್ಲಾದರೂ Function ge ಹೋಗಬೇಕು ಅಂತಂದರೆ ಇವರಿಬ್ಬರನ್ನ ರೆಡಿ ಮಾಡಿ ನಾವು ರೆಡಿಯಾಗಿ ಹೋಗೋಷ್ಟರಲ್ಲಿ ಸಾಕಪ್ಪ ಸಾಕು ಅನ್ನಿಸ್ಬಿಡುತ್ತೆ. ಯಾವ ಫಂಕ್ಷನು ಬೇಡ, ಏನು ಬೇಡ, ಮನೇಲೇ ಇದ್ಬಿಡೋಣ ಅಂತ ಅನ್ನಿಸ್ತಿರುತ್ತೆ. ಇವ್ರನ್ನ ರೆಡಿ ಮಾಡೋ ಅಷ್ಟರಲ್ಲೇ ಟೈಮ್ ಆಗೋಗುತ್ತೆ, ನಾವು ರೆಡಿ ಆಗೋಕ್ಕೆ ಟೈಮ್ ಸಾಲೋದಿಲ್ಲ, ಹಂಗಾಗುತ್ತೆ. ಎಲ್ಲ ಪೇರೆಂಟ್ಸ್ಗೂ ಈ ಅನುಭವ ಆಗೇ ಆಗಿರುತ್ತೆ. ಅದರಲ್ಲೂ ಬರೀ ಕಪಲ್ಸು ಇದ್ದು ಪಾಪು ಇರೋರಂತೂ ತುಂಬ ಕಷ್ಟ ಆಗುತ್ತೆ. ನಮಗೆ ಇಲ್ಲಿ ಫ್ಯಾಮಿಲಿ ಎಲ್ಲ ಜೊತೇಲಿದ್ದೇ ಇವ್ರನ್ನ ನೋಡ್ಕೊಳ್ಳೋದು ತುಂಬ ಕಷ್ಟ. ಅಂಥದ್ರಲ್ಲಿ ಇಬ್ಬರೇ ಇದ್ದರೆ ಅದು ಹೆಂಗೆ ನೋಡ್ಕೋತಾರಪ್ಪ. ಇವಳ ಜೊತೆ ಆಟ ಆಡ್ಕೊಂಡು ಇವ್ರನ್ನ ರೆಡಿ ಮಾಡಿ ಇವ್ರಿಗೆ ತಿನ್ನಿಸಿ, ಓಹ್ ಸಾಕಪ್ಪ ಸಾಕು ಅನಿಸುತ್ತೆ.
ಹಂಗೂ ಹಿಂಗೂ ಬಳೆ ಮತ್ತು ಕಾಲು ಮುರಿ ಹಾಕ್ಸ್ಕೊಂಡ್ಲು. ಕಾಲು ಗೆಜ್ಜೆ ಹಾಕ್ಸ್ಕೊಳಕ್ಕೆ ಅಳ್ತಾ ಇದ್ದಾಳೆ, ಅದು ಸ್ವಲ್ಪ ಕಷ್ಟ. ಆಮೇಲೆ ಅವಳು ಮಲ್ಕೊಂಡ್ಮೇಲೆ ರೆಡಿ ಆಗೋ ಟೈಮಲ್ಲಿ ಹಾಕೋಬೇಕು. ಇವಳನ್ನ ಮಲಗಿಸ್ಬಿಟ್ಟು ನಾನು ರೆಡಿ ಆಗೋಣ ಅಂತಂದರೆ ಇವಳು ನೋಡಿದ್ರೆ ಇಲ್ಲಿ ಆಟ ಆಡ್ಕೊಂಡು ಕೂತವಳೆ. ಕಪ್ ತೆಗ್ದು ಇಟ್ಲು ಕೆಳಗಡೆ. ಇನ್ನು ಇಲ್ಲಿ ಕಿಟಕಿ ಇರೋದ್ರಿಂದ ಎಲ್ಲ ಏನು ಸಿಕ್ಕಿದ್ರು ತೆಗ್ದು ತೆಗ್ದು ಎತ್ತಿಡ್ತಾ ಇರ್ತಾಳೆ. ಅವಳನ್ನ ರೆಡಿ ಮಾಡಿ ಮಲಗಿಸ್ದೆ. ಇನ್ನು ಇವನು ಆಟ ಆಡ್ತಾ ಇದ್ದಾನೆ, ಇವನು ಸ್ನಾನ ಮಾಡ್ಕೊಂಡಿದ್ದು ರೆಡಿಯಾಗಿದ್ದಾನೆ. ಒಬ್ಬನೇ ಗೊಂಬೆ ಹಿಡ್ಕೊಂಡು ಆಟ ಆಡ್ತಾ ಇದ್ದಾನೆ. ನೆಕ್ಸ್ಟು ಅವಳು ಮಲಗಿದೆ ಇದ್ರಷ್ಟರಲ್ಲಿ ನಾನು ರೆಡಿಯಾಗಿ ಹೋಗಬೇಕು. ಅದು ಬೆಳಗ್ಗೆ ಒಂಬತ್ತುವರೆ ಹತ್ತು ಗಂಟೆಗೆ Function ಸ್ಟಾರ್ಟ್ ಆಗೋದು ಅಂತ ಹೇಳಿದ್ದಾರೆ, ಬೇಗ ಹೋಗಬೇಕು. ಫಂಕ್ಷನ್ಸ್ದೆಲ್ಲ ವೀಡಿಯೋ ಮಾಡೋಕ್ಕೆ ಆಗಲಿಲ್ಲ, ಸ್ವಲ್ಪ ಬ್ಯುಸಿ ಆಗಿಬಿಟ್ವಿ. ಇನ್ನು ಬಂದು ಸಂಜೆ ರೆಸ್ಟ್ ಮಾಡಿ ನೈಟ್ ಆಗೇ ಹೋಯಿತು. ಇದು ಸಂಜೆ ಎಂಟು ಗಂಟೆ ಆಗಿತ್ತು ಅನಿಸುತ್ತೆ ಆವಾಗ ತಗ್ ವೀಡಿಯೋ ಮಾಡಿರೋದು. ಸಾನು ಮಲಗಿದ್ಲು, ಭಾರ್ಗವು ಎಲ್ಲೋ ಹೊರಗಡೆ ಹೋಗಿದ್ದ. ಈ ಗ್ಯಾಪಲ್ಲಿ ಸ್ವಲ್ಪ ಬೀರು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಎಲ್ಲ ಗಲೀಜಾಗಿತ್ತು ತುಂಬ. ಈ ಗ್ಯಾಪಲ್ಲಿ ಎಲ್ಲ ಬಟ್ಟೆಗಳನ್ನೆಲ್ಲ ಮಂಚದ ಮೇಲೆ ಎತ್ತಿಟ್ಕೊಂಡು ಜೋಡಿಸ್ತಾ ಇದ್ದೀನಿ. ಒಂದೇ ಸತಿ ಮಡಚಿಟ್ಬಿಟ್ರೆ ಅವಳು ಎದ್ರ ತನಕ ಸೈಲೆಂಟಾಗಿ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಎಲ್ಲನೂ ಜೋಡಿಸ್ದೆ. ಆಲ್ಮೋಸ್ಟ್ ಇದೆಲ್ಲ ಕ್ಲಿಯರ್ ಆಯಿತು. ಅಂದರೆ ನಂದು ಡೈಲಿ ವೇರ್ಸ್ಗಳು ಮಾತ್ರ ಇಲ್ಲಿ ಇಟ್ಕೊಂಡಿದ್ದೀನಿ. ನನ್ನ ಹತ್ರ ಏನು ಜಾಸ್ತಿ ಇಲ್ಲ ಫ್ರೆಂಡ್ಸ್, ನನಗೊಂದು ನಾಲ್ಕೈದು ಸೆಟ್ಟಿದ್ರೆ ಸಾಕು, ಅದನ್ನೇ ಯೂಸ್ ಮಾಡ್ತಿರ್ತೀನಿ. ಅಂದರೆ ಜಾಸ್ತಿ ತಗೊಳಕ್ಕೆ ಹೋಗಲ್ಲ, ಒಂದಷ್ಟು ಹಳೇದಾದಮೇಲೆ ಆವಾಗ ಬೇರೆ ಚೇಂಜ್ ಮಾಡ್ಕೋಬೇಕು. ಅದು ಹಳೇದಾಗೋ ತನಕನೂ ಅದನ್ನೇ ಯೂಸ್ ಮಾಡ್ತಿರ್ತೀನಿ ನಾನು. ನಮ್ಮ ಅತ್ತೆನೇ ಬೈತಾ ಇರ್ತಾರೆ ಹೊಸದು ತಗೋ ಅಂತ ಹೇಳ್ಬಿಟ್ಟು. ಹಬ್ಬಗಳಿಗೆಲ್ಲ ಅವರೇ ತಗೊಡೋದು. ನನಗೇನು ಅದರಲ್ಲಿ ಇಂಟ್ರೆಸ್ಟ್ ಇಲ್ಲ. ನನಗೆ ಜಾಸ್ತಿ ನಾನು ಡ್ರೆಸ್ಗಳು ತಗ ತಗೊಳ್ಳೋಕೆ ಇಷ್ಟಪಡ್ತೀನಿ. ಡ್ರೆಸ್ ಕಲೆಕ್ಷನ್ ಅಂದರೆ ನನಗೆ ತುಂಬ ಇಷ್ಟ. ಈ ಡೈಲಿ ವೇರ್ಸ್ ಎಲ್ಲ ಒಂದು ಐದಾರು ಸೆಟ್ ಇದ್ದರೆ ಸಾಕು, ಅದನ್ನೇ ಹೆಂಗೋ ಮ್ಯಾನೇಜ್ ಮಾಡ್ಕೊತೀನಿ ನಾನು. ಹಂಗೆ ಎಲ್ಲ ಒಬ್ಬಳೇ ಸೈಲೆಂಟಾಗಿತ್ತಲ್ಲ, ಅವಳು ಸೈಲೆಂಟಾಗಿರೋದಕ್ಕೆ ಮಲಗಿದ್ಲು. ಅದೇ ಗ್ಯಾಪಲ್ಲಿ ಎಲ್ಲ ಮುಗೀತು. ಇನ್ನು ಬಾರ್ಡ್ರ್ ಸೀರೆಗಳೆಲ್ಲ ಸ್ವಲ್ಪ ಸರಿಯಾಗಿ ಮಡಚಿಲ್ಲ, ಕ್ಲೀನ್ ಮಾಡಬೇಕು. ಅದು ಇನ್ನೊಂದು ದಿನ ಇಟ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ಮಡ್ಚೋ ಅಷ್ಟರಲ್ಲಿ, ಕ್ಲೀನ್ ಮಾಡೋ ಅಷ್ಟರಲ್ಲಿ ಎದ್ಬಿಟ್ಲು ಅವಳು. ಹಂಗೂ ಹಿಂಗೂ ಎಲ್ಲ ಮುಗೀತು. ಇನ್ನು ಸೀರೆಗಳಷ್ಟು ಒಂದಷ್ಟೈತೆ, ಎಲ್ಲನೂ ಕ್ಲೀನ್ ಮಾಡಿದ್ದೀನಿ. ನೋಡೋಣ ನೆಕ್ಸ್ಟ್ ಟೈಮ್ ಯಾವಾಗಾದರೂ ಫ್ರೀ ಸಿಕ್ಕಿದಾಗ ಅದ್ರದ್ದು ಒಂದು ವ್ಲಾಗ್ ಮಾಡಿ ಹಾಕ್ತೀನಿ ಫ್ರೆಂಡ್ಸ್. ನಿಮಗೇನಾದರೂ ನಂದು ಸೀರೆ ಕಲೆಕ್ಷನ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ನನ್ನ ಹತ್ರ ಏನು ಅಷ್ಟೊಂದು ಸೀರೆಗಳಿಲ್ಲ, ನಾನು ಎಲ್ಲಿಗೂ ಸೀರೆಗಳು ಹಾಕೊಂಡು ಹೋಗಲ್ಲ ಫಂಕ್ಷನ್ಸ್ಗಳಿಗೆ.
ಅಂದರೆ ನಂದು ಮದುವೆ ಸೀರೆಗಳು ಅಷ್ಟೇ ಇರೋದು, ಜಾಸ್ತಿ ಏನಿಲ್ಲ. ಫೈನಲಿ ಇಷ್ಟು ಈ ಥರ ಕ್ಲೀ ಕ್ಲೀನ್ ಮಾಡಿಟ್ಟಿದ್ದೀನಿ ಸಿಂಪಲ್ಲಾಗಿ. ಇದೆಲ್ಲ ಮದುವೆ ಸೀರೆಗಳು ಮತ್ತು ನಾರ್ಮಲ್ ಸೀರೆಗಳು. ಅಂದರೆ ನಾನು ಜಾಸ್ತಿ ವೇರ್ ಮಾಡಲ್ಲ, ಫಂಕ್ಷನ್ಸ್ಗಳಿಗೆ ಮಾತ್ರ ಸೀರೆ ಯೂಸ್ ಮಾಡೋದು. ಇನ್ನೂ ಇಷ್ಟಿದೆ ಕ್ಲೀನ್ ಮಾಡಬೇಕು. ಈ ಸೀರೆಗಳೆಲ್ಲ ಸ್ವಲ್ಪ ಇವಾಗ ಫಂಕ್ಷನ್ಸ್ಗಳಿಗೆ ಹಾಕೊಂಡೋಗಿದ್ದು, ಅದನ್ನು ಮಡಚ್ತಾ ಇದ್ದೀನಿ. ಇದನ್ನೆಲ್ಲ ಎತ್ತಿಟ್ಬಿಟ್ರೆ ಅರ್ಧ ಕೆಲಸ ಕಡಿಮೆ ಆಗುತ್ತೆ. ಇನ್ನೂ ಇನ್ನೂ ಸ್ವಲ್ಪ ಜೋಡಿಸ್ಬೇಕು ಸೀರೆಗಳನ್ನೆಲ್ಲ, ಸರಿಯಾಗಿ ಜೋಡಿಸಿಲ್ಲ, ಸಿಂಪಲಾಗಿ ಎತ್ತಿಟ್ಬಿಟ್ಟೆ. ಡೈಲಿ ವೇರ್ಸ್ ಮಾತ್ರ ಕ್ಲೀನಾಗಿ ಜೋಡಿಸಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಟೈಮ್ ಬೇಕು ಸೀರೆಗಳು ಜೋಡ್ಸೋಕ್ಕೆ. ಅಂದರೆ ಐರನ್ ಮಾಡಿಲ್ಲ, ಐರನ್ ಬೇರೆ ಮಾಡಬೇಕು. ಇವ್ರ ಜೊತೆ ಆಟ ಆಡೋದ್ರಲ್ಲೇ ಟೈಮ್ ಆಗೋಗುತ್ತೆ, ಏನೂ ಕ್ಲೀನ್ ಮಾಡೋಕ್ಕೂ ಆಗಲ್ಲ, ಏನೂ ಇಲ್ಲ ಫ್ರೆಂಡ್ಸ್. ಅಂದರೆ ಅಂತೂ ಇಂತೂ ಎಲ್ಲ ಮುಗೀತು, ಈ ಥರ ಆಯಿತು. ಅಂದರೆ ನಾನೇನು ಜಾಸ್ತಿ ಸೀರೆಗಳೆಲ್ಲ ತಗೊಳ್ಳಲ್ಲ, ಒಂದು ಸರಿ ತಗೊಳಕ್ಕೆ ಹೋಯ್ತು ಅಂತಂದರೆ ಎರಡು ಮೂರೇ ತಗೊಳ್ ತಗೊಂಡು ಬರೋದು. ಅಂದರೆ ನನ್ನ ಕಲರ್ ಕಾಂಬಿನೇಷನ್ನು ಗ್ರೀನ್ ಅಂದರೆ ಗ್ರೀನ್ ಕಲರ್ಸೇ ಒಂದು ಕಡೆ, ಮೆರೂನ್ ಕಲರ್ ಒಂದು ಕಡೆ, ಆ ಥರ ಬ್ಲೂ ಕಲರ್ಸು, ಆ ಥರ ಆ ಕಲರ್ ಇಲ್ಲ ಈ ಕಲರ್ ಇಲ್ಲ ಆ ಥರ ಇಲ್ಲ. ಸುಮ್ಮನೆ ನನಗೆ ಯಾವ ಸೀರೆ ಇಷ್ಟ ಆಗುತ್ತೆ ಆ ಥರದ್ದು ತಗೊಳ್ತೀನಿ ಫ್ರೆಂಡ್ಸ್. ನಿಮಗೇನಾದರೂ ನಂದು ಸ್ಯಾರಿ ಕಲೆಕ್ಷನ್ ಬೇಕು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಅದು ಒಂದು ವ್ಲಾಗ್ ಮಾಡಾಕ್ತೀನಿ. ಎಲ್ಲ ಮುಗಿಯೋಷ್ಟರಲ್ಲಿ ಪಾಪುನ ಎದ್ಲು.
ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.